ಆನೇಕಲ್ ತಾಲೂಕಿನ ಯಮರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿ.ಹೊಸಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಬಿ.ಹೊಸಹಳ್ಳಿ ಘಟಕದ ವತಿಯಿಂದ ದಿನಾಂಕ 17.11.2024ನೇ ಭಾನುವಾರದಂದು ಬೆಳಗ್ಗೆ 10:30ಕ್ಕೆ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆಯ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಇನ್ನು ಕಾರ್ಯಕ್ರಮಕ್ಕೆ ಶಾಸಕರಾದ ಬಿ.ಶಿವಣ್ಣನವರು, ಸಂಸದರಾದ ಡಾಕ್ಟರ್ ಮಂಜುನಾಥ್ ರವರು, ಸಚಿವರಾದ ರಾಮಲಿಂಗಾರೆಡ್ಡಿ, ಕೇಂದ್ರ ಮಾಜಿ ಸಚಿವರಾದ ಡಾಕ್ಟರ್ ಎ. ನಾರಾಯಣಸ್ವಾಮಿರವರು ಪುತ್ಥಳಿಯನ್ನು ಲೋಕಾರ್ಪಣೆ ಮಾಡಲಿದ್ದು, ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಯಮರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಲೋಚನಾ ರವಿಕುಮಾರ್ ಅವರು ವಹಿಸಲಿದ್ದು, ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ದಲಿತ ಸಮಾಜದ ಹಿರಿಯ ಮುಖಂಡರು, ಹೋರಾಟಗಾರರು, ಜನಪ್ರತಿನಿಧಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಬಿ.ಹೊಸಹಳ್ಳಿ ಗ್ರಾಮಸ್ಥರು ಮನವಿ ಮಾಡಿದರು. ಇನ್ನು ಸ್ಥಳದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ವೈ. ಶ್ರೀರಾಮುಲು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಸುಜಾತ ನಾಗರಾಜು, ಆಯೋಜಕರಾದ HM Vijayakumar, V Ravikumar, HN Ramesh Reddy, HM Ram Chetan ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಭಾರತ ರತ್ನ ಸಂವಿಧಾನ ಶಿಲ್ಪಿ ವಿಶ್ವಜ್ಞಾನಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆಯನ್ನು ಸರ್ಜಾಪುರ ಹೋಬಳಿಯ ಬಿಕ್ನಳ್ಳಿ ಹೊಸಳ್ಳಿಯ ಈ ಕುಗ್ರಾಮದಲ್ಲಿ 6 ಅಡಿಯ ಕಂಚಿನ ಪ್ರತಿಮೆಯನ್ನು 17/11/24 ಭಾನುವಾರ 11 ಗಂಟೆಗೆ 10:30 ಗಂಟೆಗೆ ಅನಾವರಣಗೊಳ್ತಾ ಇದೆ. ಈ ಒಂದು ಸಣ್ಣ ಗ್ರಾಮದಲ್ಲಿ ಎಲ್ಲರೂ ಕೂಡ ಇಡೀ ಊರಿನ ಗ್ರಾಮಸ್ಥರು ಒಗ್ಗಟ್ಟಾಗಿ ಸುತ್ತಮುತ್ತಲಿನ ಎಲ್ಲ ಇಡೀ ಜಿಲ್ಲೆ ರಾಜ್ಯ ಮಟ್ಟದ ನಾಯಕರುಗಳು ಕೂಡ ಬರ್ತಾ ಇದ್ದಾರೆ. ಸಾರಿಗೆ ಸಚಿವರಾದ ಶ್ರೀಯುತ ರಾಮಲಿಂಗಾರೆಡ್ಡಿಯವರು, ಬಿ. ಶಿವಣ್ಣನವರು ಶಾಸಕರು, ಕೇಂದ್ರದ ಮಾಜಿ ಸಚಿವರಾದ ಎ. ನಾರಾಯಣಸ್ವಾಮಿಯವರು, ಡಾಕ್ಟರ್ ಮಂಜುನಾಥ್ರವರು MP ಅವರು, ಮತ್ತು ಮಾವಳ್ಳಿ ಶಂಕರ್ ಅವರಾಗ್ಬೋದು, ಗೋಪಾಲ್ ಆಗ್ಬೋದು, ಪಟಪಟ್ ನಾಗರಾಜರವರಾಗ್ಬೋದು, ಅನೇಕ ಎಲ್ಲರೂ ಇದ್ದಾರೆ. ದಂಡು ನಮ್ಮ ಹೋರಾಟಗಾರರನ್ನೆಲ್ಲ ಹಾಕಿದ್ದೀರಿ. ಪಕ್ಷ ಭೇದ ಮರೆತು ಒಂದು ಸಣ್ಣ ಹಳ್ಳಿಯಲ್ಲಿ, ನಮ್ಮ ಹಳ್ಳಿಯಲ್ಲಿ ಇಂಥ ಒಳ್ಳೆ ಕಾರ್ಯಕ್ರಮ ಆಗ್ತದೆ, ಲೋಕಾರ್ಪಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂದು ಸುಸೂತ್ರವಾಗಿ ನಡೆಸಿ ಈ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡಬೇಕಂತ ವಿನಂತಿಯನ್ನು ಮಾಡ್ತೀರಿ. ಇವತ್ತು ಈ ಗ್ರಾಮದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಮುದಾಯದ ಭವನದ ಮುಂದೆ ಇತಿಹಾಸ ಪ್ರಸಿದ್ಧಿ ಆಗ್ತಕ್ಕಂಥ ಸರ್ಜಾಪುರದಲ್ಲಿ ಮಾಡಿದ್ರಿ, ಆನೇಕಲ್ಲಲ್ಲಾಗಿತ್ತು. ಇವತ್ತು 6 ಅಡಿಯ ಪ್ರತಿಮೆ ಕಂಚಿಂದು ಇವತ್ತು ಬಿ.ಹೊಸಳ್ಳಿ ಸಣ್ಣ ಗ್ರಾಮದಲ್ಲಿ ನೆರವೇರ್ತಾ ಇದೆ. ಎಲ್ಲರೂ ಕೂಡ ಎಲ್ಲ ಒಗ್ಗಟ್ಟಾಗಿ ಈ ಊರಿನ ಮುಖಂಡರುಗಳಾದಂತಹ ಶ್ರೀಯುತ ಚೇತನ್ ಅವರು ಸದಸ್ಯರು, ರಮೇಶ್ ಅವರು ಸದಸ್ಯರು, ನಮ್ಮ ರವಿಯವರು ಮಿಸ್ಸಸ್ ಇಲ್ಲಿ ಅಧ್ಯಕ್ಷರು ಕೂಡ, ವಿಜಯ್ ಕುಮಾರ್ ಅವರು ಮಾಜಿ ಅಧ್ಯಕ್ಷರು, ಅನೇಕ ಯುವಕ ಮಿತ್ರರು ನಮ್ಮ ಸಮಾಜದ ಎಲ್ಲರೂ ಕೂಡ ಇಲ್ಲಿ ಸೇರಿದ್ದಾರೆ. ನಮ್ಮ ನಾಗರಾಜ್ ಅವರು ಮಾಜಿ ಜಿಲ್ಲಾ ಪಂಚಾಯತಿ ಅವರು ಕೂಡ ಬಂದಿದ್ದಾರೆ. ನಮ್ಮ ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ ನಾವು ಸ್ವಾಗತಿಸಿ ಈ ಕಾರ್ಯಕ್ರಮ ಅಂಬೇಡ್ಕರ್ ಅವರು ಮೂರ್ತಿ ಪೂಜೆ ನಿರಾಕರಿಸಿದ್ರು ಕೂಡ ಇದು ಉತ್ತ ಬೊಮ್ಮ ಕಾದು ಮೊಲಗೆ ವೆಲುಗುರ ಅಂತ ತೆಲುಗಿನಲ್ಲಿ ಹಾಡನ್ನು ಹಾಡಿದ್ದಾರೆ. ನಾವು ಹುಚ್ಚರಲ್ಲ, ದೇಶಮಂಟೆ ಮಟ್ಟಿ ಕಾದು ಜನಾಲು ಅನ್ನೋ ಸಂದೇಶವನ್ನು ಸಾರಲಿಕ್ಕಾಗಿ ಬಾಬಾ ಸಾಹೇಬ್ರ ಪ್ರತಿಮೆ ಅದು ಸ್ಫೂರ್ತಿದಾಯಕ ಆಗಬೇಕು ಸಮಾಜಕ್ಕೆ. ಈ ದೇಶದಲ್ಲಿ ಮಾದರಿಯಾಗಿ ಅವರಂತೆ ಇನ್ಸ್ಪಿರೇಷನ್ ಆಗಿ ಮಕ್ಕಳು ಇವತ್ತು ಚಪ್ಪಲಿ ಹೊಲಿಯ ಮಗು ಕೂಡ ಡಾಕ್ಟರ್ ಆಗ್ಬೇಕನ್ನೋ ಕನಸನ್ನ ಬಾಬಾ ಸಾಹೇಬರಿಗೆ ನಾವು ಅರ್ಪಿಸ್ಬೇಕಾಗಿದೆ. ನಾವು ಮಕ್ಕಳು ವೈದ್ಯರು, ವಕೀಲರು ಎಲ್ಲ ರಂಗದಲ್ಲೂ ಕೂಡ ನಾವು ಬೆಳೆದು ಇವತ್ತು ಸಮಾಜವನ್ನು ಕಟ್ಟುವಂತಹ ಅಂಬೇಡ್ಕರ್ ಅವರ ಕನಸು ಇವತ್ತು ನಾವೆಲ್ಲರೂ ಕೂಡ ನನಸು ಮಾಡಬೇಕಾಗ್ತದೆ. ಅಂಬೇಡ್ಕರ್ ಅವರು ಸತ್ತೋಗಿದ್ರು ಕೂಡ ಅವರ ಇತಿಹಾಸದಲ್ಲಿ ಸಾವಿದೆ. ಅವರ ಉತ್ತಮವಾದ ಕೆಲಸಕ್ಕೆ, ಅವರು ಬರೆದಂಥ ಸಂವಿಧಾನಕ್ಕೆ ಎಂದಿಗೂ ಸಾವಿಲ್ಲ. ನೀವು ಅಂಬೇಡ್ಕರ್ ಅಂತಲೇ ಕರಿಬೋದು. ಶತಶತಮಾನಗಳಿಗೂ ಅವರ ಬರೆದಿರತಕ್ಕಂಥ ಸಂವಿಧಾನ ಇವತ್ತು ಈ ವಿಶ್ವದಲ್ಲೇ ಒಂದು ಮಾದರಿಯಾದ ಸಂವಿಧಾನವನ್ನು ದೇಶಕ್ಕೆ ಕೊಟ್ಟೋಗಿದ್ದಾರೆ. ಇಂಥ ಮಾತುಗಳನ್ನು ಹೇಳಲಿಕ್ಕೆ ಇನ್ನೂ ಅನೇಕ ಜನ ಬಂದು ಅವತ್ತು ಒಳ್ಳೆ ಭಾಷಣಗಳಿದೆ. ಇದು ಲೋಕಾರ್ಪಣೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸ್ಬೇಕಂತ ಹೇಳಿ ನನ್ನ ಯುವಕ ಮಿತ್ರರು, ಊರಿನ ಎಲ್ಲ ಈ ಸುದ್ದಿ ಸಂದೇಶ ನಮ್ಮ ತಾಲೂಕಿನ ಸುತ್ತ ಹೋಗಿ, ಜಿಲ್ಲೆಯಲ್ಲಿ ಹೋಗಿ ಅಂಬೇಡ್ಕರ್ ಅಭಿಮಾನಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ನಾನು ವಿನಂತಿಸಿ, ನಾನು ಈ ಭಾಗದ ಒಬ್ಬ ಮಾಜಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚೇರ್ಮನ್ರಾಗಿ, ನಮ್ಮ ಅಂಬೇಡ್ಕರ್ ಅವರ ಸಂಸ್ಥಾಪನಾ ಟ್ರಸ್ಟ್ ಕೂಡ ಅಧ್ಯಕ್ಷನಾಗಿ ನಾನು ಕೂಡ ಬಾಬಾ ಸಾಹೇಬರ ಕೆಲಸವನ್ನು ಮಾಡಬೇಕು ಅಂತ ಇತ್ತೀಚೆಗೆ ನನಗೆ ಸ್ಫೂರ್ತಿ ಬಂದಿದೆ. ಅವರ ಪ್ರಾಮಾಣಿಕತೆನ ಏನು ಮರೆದ್ರು ನಮ್ಮ ಬಡವರಿಗೆ ಸೂರಿಲ್ಲದವರಿಗೆ ಸೂರು, ಹಸುವಿನಿಂದ ಬಂದವರಿಗೆ ಹಸುವನ್ನ, ವಿದ್ಯೆ ಇಲ್ಲವರ ಅನಕ್ಷರಸ್ಥರಿಗೆ ಅಕ್ಷರ ಜ್ಞಾನವನ್ನ ಕೊಟ್ಟಂತಹ ಮಹಾತ್ಮನನ್ನ ನೆನೆಸ್ಕೊಳ್ಳೋದಕ್ಕಾಗಿ ತಾವೆಲ್ಲರೂ ಕೂಡ ಪಕ್ಷ ಭೇದ, ಜಾತಿ, ಧರ್ಮಗಳನ್ನೆಲ್ಲ ಮರೆತು ಎಲ್ಲ ಒಗ್ಗೂಡಿ ಈ ಕಾರ್ಯಕ್ರಮನ ಯಶಸ್ಸುಗೊಳಿಸಬೇಕಾಗಿ ವಿನಂತಿಸ್ತಾ ಇದ್ದೀನಿ. ನಮಸ್ಕಾರ.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಇಂದು ನಮ್ಮ ಗ್ರಾಮವಾದ ಬಿ.ಹೊಸಳ್ಳಿ ಗ್ರಾಮದಲ್ಲಿ ದಿನಾಂಕ 17-11-2024ನೇ ಭಾನುವಾರ ಸಮಯ ಬೆಳಗ್ಗೆ 10:30ಕ್ಕೆ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಪಕ್ಷಭೇದ ಮರೆತು, ಎಲ್ಲ ಜಾತಿ ಭೇದ ಮರೆತು ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಈ ಬಿ.ಹೊಸಳ್ಳಿ ಕಾರ್ಯಕ್ರಮದಲ್ಲಿ ಆಯೋಜಿಸಿರುವಂಥ ನಮ್ಮ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ.
ನಮಸ್ಕಾರ. ನಮ್ಮ ಈ ಬಿ ಹೊಸಳ್ಳಿಯಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ನಾವು 17-11-2024 ಭಾನುವಾರ 10:30ಕ್ಕೆ ಎಲ್ಲ ನಮ್ಮ ಊರಿನ ಯುವಕರು ಹಾಗೂ ನಮ್ಮ ಗ್ರಾಮದ ಹಿರಿಯರು ಹಾಗೂ ಯುವಕರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ 17ನೇ ತಾರೀಕು ನಮ್ಮ ಬಿ ಹೊಸಳ್ಳಿ ಈ ಪ್ರತಿಷ್ಠಾಪನವನ್ನು 17-11-24 ಭಾನುವಾರ 10:30ಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಎಲ್ಲ ಗ್ರಾಮದ ಯುವಕರು ಹಾಗೂ ಮುಖ್ಯಸ್ಥರು ಹಾಗೂ ಪ್ರಮುಖರು ಎಲ್ಲ ನಾವು ಗೊತ್ತಿದ್ದು ಗೊತ್ತಿಲ್ಲದೆ ಅವರಿಗೆ ತಿಳಿಯದೇ ಇದ್ದವರು ಎಲ್ಲರೂ ಸಹ ಬಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಬಿಕ್ಕನಸಳ್ಳಿ ಗ್ರಾಮಸ್ಥರಿಂದ ನಿಮಗೋಸ್ಕರ ಒಂದು ಕೊಡುಗೆ ಅಂತ ತಿಳಿದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೋರಿಕೊಳ್ಳುತ್ತೇವೆ.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೊಸ ಬಿ ಹೊಸಳ್ಳಿ ಅವರ ಕಡೆಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆಯ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಈ ದಿನ ಪ್ರೆಸ್ ಮೀಟ್ ಮೂಲಕ ಇಡೀ ತಾಲೂಕಿನ ಜನತೆಗೆ, ಮಾತೆಯರಿಗೆ, ಬಂಧು ಭಗಿನಿಯರಿಗೆ ಎಲ್ರಿಗೂ ಕೂಡ ಬಿ ಹೊಸಳ್ಳಿ ಜನತೆ ಪರವಾಗಿ ಅಂಬೇಡ್ಕರ್ ಅವರ ಪ್ರತಿಮೆ ತಾರೀಕು 17-11-1924ನೇ ಬೆಳಗ್ಗೆ 10:30ಕ್ಕೆ ಪ್ರತಿಷ್ಠಾಪನೆ ಆಗಲಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ಜನತೆ, ನಮ್ಮ ತಾಲೂಕಿನ ಜನತೆ, ಬಂಧು ಭಗಿನಿಯರು ಎಲ್ಲರೂ ಕೂಡ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತೇಳಿ ಎಲ್ರಿಗೂ ಪ್ರಾರ್ಥನೆ ಸಲ್ಲಿಸ್ತೇನೆ. ನಮಸ್ಕಾರ.
ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆ ಲೋಕಾರ್ಪಣೆ ಕಾರ್ಯಕ್ರಮ ಬಿ.ಹೊಸಳ್ಳಿ ಗ್ರಾಮದಲ್ಲಿ ದಿನಾಂಕ 17-11-2024 ಭಾನುವಾರ ಸಮಯ ಬೆಳಗ್ಗೆ 10:30ಕ್ಕೆ. ಸ್ಥಳ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್, ಬಿ.ಹೊಸಳ್ಳಿ, ಸರ್ಜಾಪುರ, ಆನೇಕಲ್ ತಾಲೂಕು. ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 6 ಅಡಿ ಕಂಚಿನ ಪ್ರತಿಮೆ ಲೋಕಾರ್ಪಣೆ ಇದೆ. ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಲೋಕಾರ್ಪಣೆಯನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲಲ್ಲಿ ಕಳಕಳಿಯಲ್ಲಿ ಮನವಿ.